ಚಿಕ್ಕಬಳ್ಳಾಪುರ ಎಸ್ಪಿ ಕಚೇರಿಯಲ್ಲಿ ಇಂದು ಕಳ್ಳತನ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾದ ವಸ್ತುಗಳನ್ನು ಮಾಲೀಕರಿಗೆ ಹಸ್ತಾಂತರಿಸಲಾಯಿತು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು, ಹಣ ಸೇರಿದಂತೆ ವಿವಿಧ ಬಗೆಯ ವಸ್ತುಗಳನ್ನು ಹಸ್ತಾಂತರಿಸಲಾಯಿತು. ಜಿಲ್ಲೆಯಾದ್ಯಂತ ಈ ವರ್ಷ 462 ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದು, ಇದರಲ್ಲಿ 254 ಪ್ರಕರಣಗಳನ್ನು ಭೇದಿಸಿದ್ದು, ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾದ ವಸ್ತುಗಳನ್ನು ಸ್ವಂತ ಮಾಲೀಕರಿಗೆ ಒಪ್ಪಿಸಲಾಗಿದೆ. ಜಿಲ್ಲೆಯಾದ್ಯಂತ ಈ ಬಾರಿ 462 ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ 264 ಪ್ರಕರಣಗಳನ್ನು ಭೇದಿಸಿದ್ದೇವೆ. ಅಪರಾಧ ಕೃತ್ಯಗಳಲ್ಲಿ ವಶಪಡಿಸಿಕೊಳ್ಳಲಾದ ಎಲ್ಲಾ ವಸ್ತುಗಳನ್ನು ಇಂದು ಹಸ್ತಾಂತರಿಸಲಾಗಿದೆ. ಈ ವರ್ಷ ದಾಖಲಾಗಿದ್ದ ಪ್ರಕರಣಗಳಲ್ಲಿ ಶೇಕಡ 55ರಷ್ಟು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದರು.
ಈ ವರ್ಷ ಟೋಟಲ್ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಪ್ರಾಪರ್ಟಿ ಅಫೆನ್ಸಸ್ ಅರೌಂಡ್ 462 ಆಗಿದೆ. ಔಟ್ ಆಫ್ 462 ಕೇಸಸ್ ನಾವು 254 ಕೇಸಸ್ ಪತ್ತೆ ಮಾಡಿ ಸುಮಾರು ಕೇಸಸ್ ಅಲ್ಲಿ ರಿಕವರಿ ಮಾಡಿದೀವಿ. ಸುಮಾರು ಕೇಸಸ್ ಅಲ್ಲಿ ಪ್ರಾಪರ್ಟಿ ಆಲ್ರೆಡಿ ಕೋರ್ಟ್ದು ಪರ್ಮಿಷನ್ ಆದ್ಮೇಲೆ ಹ್ಯಾಂಡ್ ಓವರ್ ಆಗಿದೆ. ಇವತ್ತು ದಿನ ಕೂಡ ನಾವು ಯಾವ ಯಾವ ಕೇಸಲ್ಲಿ ಕೋರ್ಟ್ದು ಪರ್ಮಿಷನ್ ಆಗಿದೆ, ಪಬ್ಲಿಕ್ ಹ್ಯಾಂಡ್ ಓವರ್ ಮಾಡಿದೀವಿ. ಮತ್ತು ಸುಮಾರು ಪ್ರಾಪರ್ಟಿ ವಗೇರ ಏನ್ ಸಿಕ್ಕಿದೆ ನಮಗೆ ಕಳ್ಳತನ ಕೇಸಸ್ ಅಲ್ಲಿ, ಬೇರೆ ದರೋಡೆ, ರಾಬರಿ ಕೇಸಸ್ ಅಲ್ಲಿ, ಅದನ್ನು ಎಲ್ಲ ಡಿಸ್ಪ್ಲೇ ಮಾಡಿದೀವಿ ಇವತ್ತು. ಈ ವರ್ಷ ಅರೌಂಡ್ 55% ರಿಕವರಿ ಮಾಡಿದೀವಿ ನಾವು ಕ್ರೈಮ್ ಡಿಟೆಕ್ಷನ್ ಕೇಸಸ್ ಅಲ್ಲಿ.
ಇನ್ನು ಚಿನ್ನಾಭರಣ ಕಳೆದುಕೊಂಡಿದ್ದ ಮಾಲೀಕರು ಚಿನ್ನಾಭರಣ ಸಿಕ್ಕ ಖುಷಿಯಲ್ಲಿ ಪೊಲೀಸರ ಕಾರ್ಯವೈಖರಿಯನ್ನು ಮೆಚ್ಚಿ ಸಂತೋಷ ವ್ಯಕ್ತಪಡಿಸಿದರು.
ಟೌನ್ ಪೊಲೀಸ್ ಸ್ಟೇಷನ್ ಇಂದ ಒಂದು ವರ್ಷದ ಮೇಲೆ 3 ತಿಂಗಳಾಗಿತ್ತು. ರಿಕವರ್ ಮಾಡಿಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ ಡ್ರೀಮ್ ಆಗಿತ್ತು, ಅದನ್ನ ಇದು ಮಾಡಿ ತೋರಿಸಿದ್ದಾರೆ, ರಿಕವರಿ ಮಾಡಿ ಕೊಟ್ಟಿದ್ದಾರೆ. ಹೌದು sir, jewellery, cloth and jewellery 80 grams ಹೋಗಿತ್ತು, ಎಲ್ಲ ರಿಕವರಿ ಮಾಡಿ ಸರ್. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಲ್ the best, ಒಳ್ಳೆ ಕೆಲಸ ಮಾಡಿದ್ದಾರೆ ಅಷ್ಟೇ ಸರ್.
ಬೆಂಗಳೂರಿನಲ್ಲಿ ನಾವು ನಮ್ಮ ಯಜಮಾನ್ರ ಆರೋಗ್ಯದ ಸಲುವಾಗಿ ಬೆಂಗಳೂರಿಗೆ ಹೋಗಿದ್ವಿ ಹಾಸ್ಪಿಟಲ್ ಅಲ್ಲಿ ತೋರ್ಸೋದಕ್ಕೆ ಅಂತ. ಅವ್ರು 2-3 ದಿನ ಚೆಕಪ್ಗೆ ಅದಕ್ಕೆಲ್ಲ ನಿಲ್ಲಿಸ್ಕೊಂಡ್ರು. ಅಷ್ಟು ಬರೋದ್ರೊಳಗಾಗಿ ನಾವಿನ್ನೂ ಅಲ್ಲೇ ಇದ್ವಿ. ನಮ್ಮ ಮನೇಲಿ ಕಳ್ತನ ಮಾಡಿದ್ರು. ಸುಮಾರು 400 ಗ್ರಾಮ್ಗಿಂತ ಜಾಸ್ತಿ ಚಿನ್ನ, ಒಂದ್ 2.5 ಕೆಜಿ, 3 ಕೆಜಿ ಅಷ್ಟು ಬೆಳ್ಳಿ ಎಲ್ಲಾನು, ಒಂದ್ 80% ಅಷ್ಟು ಎಲ್ಲ ರಿಕವರಿ ಆಗಿದೆ. ಕ್ಯಾಶ್ ಮಾತ್ರ ಸಿಗ್ಲಿಲ್ಲ. ಕ್ಯಾಶ್ ಒಂದ್ 2 ಲಕ್ಷದ ಮೇಲೆ ಹೋಗಿದೆ. ಆದಷ್ಟು ಹುಡುಕೊಟ್ಟಿದ್ದಾರೆ, ಅವ್ರಿಗೆ ನಮ್ ಪರವಾಗಿ thanks ಹೇಳ್ತೀವಿ. ಆದಷ್ಟು ಬೇಗನೆ ರಿಕವರಿ ಮಾಡ್ಕೊಟ್ರು. Thank you.